ಯಾರು ಮಗನೇ ನೀನು? ಯಾರು ಯಾರು ಮಗನೇ? ಆ ಮಗ, ಅಯ್ಯೋ ನೋಡಿ ಇಲ್ಲಿ ಅವ್ನಿಗೇನೇನು ತಂದಿದ್ದೀನಿ, ಎಲ್ಲ ಕಿತ್ತಾಡ್ ತಿಂತಾನೀಗ. ಕಾಂಬಿನೇಷನ್. ಏ ಬಿಡು, ಕೊಡ್ತೀನಿ ಬಿಡು, ಕೊಡ್ತೀನಿ. Hi ಮಚಸ್ and ಮಚೀಸ್, welcome to my YouTube channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಯಾಕೆಂದರೆ ಈ ಒಂದು ಇದ್ರ ಬಗ್ಗೆ ತುಂಬ ಜನ ಕಮೆಂಟ್ ಹಾಕಿದ್ದೀರಾ. ಇದು ಬಂದು ಒಂದು ಟೈಲ್ಸ್ ಇದು. ನಾನು ಇದನ್ನು ಒಂದು ಗೋಡೆಗೆ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡೆ. ಸೊ ಬೈ ಚಾನ್ಸ್ ಆಗಲಿಲ್ಲ. ಸೊ ನನಗೆ ಗಣಪತಿ ಅಂದರೆ ತುಂಬ ಇಷ್ಟ. ನೋಡಿ ಇಲ್ಲಿ ಗಣಪತಿ, ನೋಡಿ ಇಲ್ಲಿ ಗಣಪತಿ, ಇಲ್ಲಿ ಗಣಪತಿ, ಇಲ್ಲಿ ಗಣಪತಿ, ಎಲ್ಲ ಕಡೆ ಗಣಪತಿ ಮಯ. ನನ್ನ ಡೋರೆ ಗಣಪತಿ ನೋಡಿ, ನನ್ನ ಟಾಕ್ ಮಾಡೋದು ಗಣಪತಿ ಇದ್ದೇನೆ. ಸೊ ಈ ಒಂದು ಇದರಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಹೆಚ್ಚಿನದಾಗಿ ಇವತ್ತಿನ ಒಂದು ಲಾಗ್ಗೆ ಮೇನಾಗಿ ಏನಪ್ಪ ಅಂದರೆ ಪಾಂಡವಪುರಕ್ಕೆ ಹೋಗ್ತಾ ಇದ್ದೀನಿ. ಸೊ ಅವಳು ನನ್ನ ಮಗಳು ಅಂದರೆ ನನ್ನ ತಮ್ಮನ ಹೆಂಡತಿ ರವೆ ಉಂಡೆ ಕೇಳಿದ್ಲು. ಸೊ ರವೆ ಉಂಡೆ ಮಾಡಿಕೊಡೋಣ ಅಂದ್ಬಿಟ್ಟು ಪಾಂಡವಪುರಕ್ಕೆ ಹೋಗ್ತಾ ಇದ್ದೀನಿ. ಸೊ ಬನ್ನಿ, ನಿಮ್ಮ ಕಡೆಯಿಂದನೂ ಹೋಗೋಣ ಪಾಂಡವಪುರದಲ್ಲಿ. ಪಾಪ ಅವ್ರನ್ನ ನೋಡಿಲ್ಲ ನಾನು, ಆವಾಗಲೇ ಆಯಿತು ಒಂದು ಒಂದು ವಾರ ಆಯಿತು ಮದುವೆ ಆದಮೇಲಂತೂ, ಒಂದು ಹದಿನೈದು ದಿವಸ ಆಯಿತು ಮದುವೆ ಆಗಿ ಆವಾಗಲೇ. ಸೊ ಮದುವೆ ಆದಮೇಲೆ ಒಂದು ಎರಡು ಸತಿ ಹೋಗಿ, ಒಂದು ಸತಿ ಹೋಗಿದ್ದೆ ಅಷ್ಟೇ. ಸೊ ಇನ್ನು ತಿರ್ಗಾ ಹೋಗೇ ಇಲ್ಲ. ಸೊ ಇವಾಗ ಹೋಗಿ ಮಾತಾಡಿಸ್ಕೊಂಡು ಹಾಗೇ ರವೆ ಉಂಡೆಗೆ ಉಂಡೆ ಮಾಡಿ ಕೊಟ್ಬಿಟ್ಟು ಬರ್ತೀನಿ. ಇದು ಇವತ್ತಿನ ಒಂದು ಲಾಗ್. ಬನ್ನಿ ಪಾಂಡವಪುರಕ್ಕೆ ಹೋಗೋಣ. Welcome to my YouTube channel. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಬೇಕು ಅಂತ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಆದವ್ರಿಗೆ ಸ್ಪೆಷಲ್ ಆಫರ್ ಏನಪ್ಪ ಅದು ಅಂತ ಹೇಳಿದ್ರೆ, ನಾನು ಏನು ಲಕ್ಷ್ಮಿಯ ಒಂದು ದೇ ಹಂಚ್ಕೊತೀನಿ, ಜೊತೆಗೆ ಬಂದುಬಿಟ್ಟು ಲಕ್ಷ್ಮೀ ಕಟಾಕ್ಷ ಎಲ್ಲರಿಗೂ ಇರಲಿ, ನಾವೇನು ಪೂಜೆ ಮಾಡ್ತೀವಿ ಅದು ನಾಲ್ಕು ಜನಕ್ಕೆ ತಲುಪಲಿ ಅಂತಾನೆ ನನ್ನ ಒಂದು ಆಸೆನೂ ಅಷ್ಟೇ. ಸೊ ಎಲ್ರಿಗೂ ಒಳ್ಳೇದು ಮಾಡಲಿ, ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಇವತ್ತಿನ ಲಾಗ್ಗೆ ಎಲ್ರಿಗೂ welcome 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 to my YouTube channel.
ಗುಂಡ ಗುಂಡ, ಮಮ್ಮಿ ಬತ್ತಿದ್ದೇಳು. ವಾವ್, ಯಾರು ಬತ್ತು? ಯಾರಿದು? ಯಾರು ಮಗನೇ ನೀನು? ಯಾರು? ಯಾರು ಮಗನೇ? ಯಾರಿದು? ಬಾ ಬಾ ಎದ್ದಿ ಬರಲ್ವಾ? ಆ ಮಗ, ಅಯ್ಯೋ ನೋಡಿ ಇಲ್ಲಿ ಅವ್ನಿಗೇನೇನು ತಂದಿದ್ದೀನಿ ಎಲ್ಲ ಕಿತ್ತಾಡ್ ತಿಂತಾನೀಗ. ಅವ್ನು ಕುರ್ಕುರೆ ಅಂದರೆ ತುಂಬ ಇಷ್ಟ, ಆಮೇಲೆ ಬಿಸ್ಕೆಟ್ ಇಷ್ಟ, ಆಮೇಲೆ ರವೆ ಉಂಡೆ ಮಾಡ್ದವ, ರವೆ ಉಂಡೆ ತಿನ್ವಿ. ರವೆ ಉಂಡೆ ರವೆ ಉಂಡೆ ಇಷ್ಟನಾ? ಇಷ್ಟನಾ ಮಗನೇ? ಇಲ್ವಾ? ಬೇಡವಾ ರವೆ ಉಂಡೆ ಹಂಗಾರೆ? ಬಿಸ್ ಬಿಸ್ಕೆಟ್ ಬೇಡ. ಎದ್ದ ಇದು ಕೊಡ್ತೀನಿ, ಇದು ಇದು ಕುಚ್ಚು ಕುಚ್ಚು. ಕುರ್ಕುರೆ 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 ಅಲ್ವಾ? ಬೇಡವಾ? ನಾನು ಯಾರು? ನಾನು ಯಾರು? ಯಾರು ಹೇಳು? ಹೇಳಲ್ವಾ ನೀನು? ನಾನೇನಾಗಬೇಕು? ನಾನೇನಾಗ್ಬೇಕು ಮಗನೇ?
ಅಮ್ಮ.
ಏನಾಗಬೇಕು ಹೇಳು? ಏನಾಗಬೇಕು ಹೇಳು? ಹಾಂ, ಜೋರಾಗಿ ಹೇಳ್ಬೇಕು, ಕೇಳಿಸ್ತಿಲ್ಲ. ಅಮ್ಮನ ನಾನು? ಯಾರಮ್ಮ? ನಿಮ್ಮಮ್ಮನ? ಅಮ್ಮ ಅಂತ ಕರ್ದಿಲ್ಲ ಮತ್ತೆ? ಅಮ್ಮ ಅನ್ನು. ಅಮ್ಮ ಅನ್ನಲ್ಲ, ಮಮ್ಮಿ ಅಂತಾನೆ. ಮಮ್ಮಿ, ಮಮ್ಮಿನ? ಮಮ್ಮಿನ ಅಮ್ಮನ? ಅಮ್ಮ ಅಮ್ಮ. ತೀಟ್ಲೆ ತೀಟ್ಲೆ ತೀಟ್ಲೆ. ಮಲ್ಕೊಂಡಿದ್ದ, ನಿದ್ದೆ ಮಾಡಿಲ್ಲ. ರಾಗಿ ಹಿಟ್ಟು ಮಾಡ್ತಾ ಇದೀವ?
ಗಂಜಿ ಮಾಡ್ಕೊಂಡು ಕಲ್ಸೋದು.
ರಾಗಿ ಹಿಟ್ಟು. ಎಷ್ಟು ರಾಗಿ ರೊಟ್ಟಿ ಆಗುತ್ತೆ ಇದರಲ್ಲಿ?
ಏನೋ ಒಂದು ಐದು ನಾಲ್ಕೈದು ಆಗ್ಬೋದು.
ನಾಲ್ಕೈದು.
ನಮ್ಗೆ ಎಷ್ಟು ಬೇಕಷ್ಟು ಕಲ್ಸ್ಕೊಂಡು.
ಇವತ್ತು ನಮ್ಮ ಅಮ್ಮನೇ ರಾಗಿ ರೊಟ್ಟಿ ಮಾಡ್ತಾ ಇದ್ದಾರೆ. ಸೊ ರಾಗಿ ರೊಟ್ಟಿ ಉಚ್ಚಲ್ ಚಟ್ನಿ. ಸೊ ಇವತ್ತಿನ ಒಂದು ವಿಶೇಷದಲ್ಲಿ ರಾಗಿ ರೊಟ್ಟಿನ ಯಾವ ರೀತಿ ಸಿಂಪಲಾಗಿ ಮಾಡ್ಕೋಬೇಕು ಅಂತ ಮಾಡ್ತಾ ಇದ್ದಾರೆ ಅವರು. ಬಟ್ ಇದ್ರ ಬಗ್ಗೆ ನಾನೆಲ್ಲ <laughs> ವೀಡಿಯೋಸ್ ಈ ಒಂದು ರೆಸಿಪಿ ಫುಲ್ಲು ತೆಗಿಯೋಕ್ಕಾಗಲಿಲ್ಲ ಆಗಲ್ಲ. ಸೊ ಎಷ್ಟಾಗುತ್ತೆ ಅಷ್ಟು ಟ್ರೈ ಮಾಡಿ ಮಾಡಿದ್ದೀನಿ. ಸೊ ನಮ್ಮಮ್ಮ ಎಲ್ಲ ಹಿಟ್ಟನ್ನೆಲ್ಲ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕಿ ಬಿಸಿನೀರನ್ನ ಹಾಕಿ ಸ್ವಲ್ಪ ಗಂಜಿ ಥರ ಮಾಡಿ ಅದನ್ನ ಹಾಕಿ ಕಲಸಿ ಆನಂತರ ಇದನ್ನು ಚೆನ್ನಾಗಿ ತಿರುಗಬೇಕು.
ಒಂದು ಹದ ಬರಬೇಕಲ್ವ, ಹದ ಬರಗಂಟ ತಿರುಗಿಸ್ಬೇಕು.
ಚೆನ್ನಾಗಿ ತಿರುವಿ ಆಮೇಲೆ ಇವರು ರೊಟ್ಟಿ ಥರ ಇದು ಮಾಡ್ತಾರೆ. ಇವತ್ತಿನ ಒಂದು ಲಾಗ್ನಲ್ಲಿ ನಾನು ಹೆಚ್ಚಿನದಾಗಿ ಇದ್ರ ಬಗ್ಗೆನೇ ಜಾಸ್ತಿ ಇದು ಮಾಡ್ತೀನಿ. ಸೊ ನಮ್ಮ ಅಮ್ಮನ ಕೈ ರುಚಿ. ಸೊ ಬನ್ನಿ ನೀವು ಟೇಸ್ಟ್ ಮಾಡಿ.
ಮಕ್ಳಿಗೆ ಏನು ಕೊಡ್ತೀವಿ? ಚಾಕ್ಲೇಟ್ ಕೊಟ್ಟರೆ ಖುಷಿ ಅಲ್ವೇನಾ? ಚಾಕ್ಲೇಟ್ ಕೊಟ್ಟರೆ ಖುಷಿ ನನ್ನ ಮಗನಿಗೆ. ಮೈಸೂರಿಗೆ ಹೋಗ್ತೀನಿ ನಾನು, ಬಾಯ್ ಬತ್ತಿ ಮೈಸೂರಿಗೆ. ನೀನುವೇ ಕಾವ್ಯ ಎಲ್ಲೋಗಳೇ? ಎಲ್ಲೋಗಳ ಮಗನೇ? ಎಲ್ಲೋಗಳ ಕಾವ್ಯ? ಕೆಲ್ಸಕ್ಕೆ. ಹ್ಮ್ ನೋಡು ಎಷ್ಟು ಬುದ್ಧಿವಂತ ಕೆಲ್ಸಕ್ಕೆ. ಬಿಚ್ಚಲ್ಲ ನಾನು.
ಇಲ್ಲಿ ಮಲಗಿದ್ದಾಗ ಮಂಚದಿಂದ ಕೆಳಗಡೆ ಬೀಳ್ಬಿಡ್ತಾನೆ ಅಂದ್ಬಿಟ್ಟು ನಮ್ಮಮ್ಮ ಅವನಿಗೆ ಹಗ್ಗದಲ್ಲಿ ಕಟ್ಟಾಕ್ಬಿಡ್ತಾರೆ.
ನೋಡಿ, ತಿಂಡಿ ಪಂಡಿ ಎಲ್ಲ ತಟ್ಟಿ ಎಲ್ಲ ಎತ್ತಿ ಅವನಿಗೆ ದಾರ ಕಟ್ಟಿದ್ದೀವಿ ನಾವು.
ಸೊ ಅವನು ತುಂಬ ತೀಟ್ಲೆ.
ದಾರ ಕಟ್ಟಿರೋದು ಇವನ್ನ, ಯಾಕಂದ್ರೆ ಅವ್ನು ಕಳ್ಳ ಓಡೋಯ್ತಾನೆ ಅಲ್ವಾ?
ಎಷ್ಟು ತೀಟ್ಲೆ ಅಂದರೆ ನಮ್ಮನ್ನು ಕೆ ನಮ್ಮಮ್ಮನ ಕೆಲಸ ಮಾಡೋಕ್ಕೆ ಬಿಡಲ್ಲ, ಮತ್ತು ಎಲ್ಲೂ ಓಡಾಡೋಕ್ಕೆ ಬಿಡಲ್ಲ, ಮತ್ತು ಅವನು ಇರೋ ಬರೋದನ್ನೆಲ್ಲ ಉಂಟಿಸಾಕ್ಬಿಡ್ತಾನೆ.
ಕಳ್ಳ ಕಳ್ಳ ಓಡೋಯ್ತಾನೆ ನೋಡಿ. ಕಟ್ಟಾಕಿದ್ವಿ ಕಟ್ಟಾಕಿದೀವಿ ಅವನಿಗೆ, ಕಟ್ಟಾಕಿದ್ವಿ. ಆಮೇಲೆ ಮಕ್ಕಳಿಗೆ ಕಪ್ ದಾರ ಕಟ್ಟಿ ತುಂಬ ಒಳ್ಳೇದು.
ಸೊ ಅದಕ್ಕೆ ಅವನಿಗೆ ಕಾಲು ಕಟ್ಬಿಟ್ಟು ಮಲಗಿಸುವಾಗ ಮಲಗಿರ್ತಾನಲ್ಲ, ಆವಾಗ ದಡಾರಂತ ಕೆಳಗಡೆ ಬಿದ್ದೋಯ್ತಾನೆ.
ಕಪ್ ದಾರ ಕಟ್ಟಿದ್ರೆ ತುಂಬ ಒಳ್ಳೇದು ಅಲ್ವೇ ಮಗನೇ? ನೋಡಿ, ಎಣ್ದ್ಬಿಟ್ಟು ಕಟ್ಟಿರೋದು ಈ ಥರ ಎಣಿಬೇಕು.
ಸೊ ಮಂಚದ ಮೇಲಿಂದ ಬಿದ್ದೋಗ್ತಾನೆ ಅಂದ್ಬಿಟ್ಟು ನಮ್ಮಮ್ಮ ಹಿಂಗೆ ಹಗ್ಗ ಕಟ್ಬಿಡ್ತಾರೆ.
ಎಣ್ದ್ಬಿಟ್ಟು ಕಟ್ಟಿದ್ರೆ ದೃಷ್ಟಿ ಆಗಲ್ಲ ಅಂತ. ನನ್ನ ಮಗನಿಗೆ ದೃಷ್ಟಿ ಆಗಲ್ಲ, ದೃಷ್ಟಿ ಆಗಲ್ಲ ಅಂತ.
ಕಟ್ಬಿಟ್ರೆ ಅವ್ನು ಬೀಳಲ್ಲ. ಮತ್ತು ಜೊತೆಗೆ ಬಂದುಬಿಟ್ಟು ಕೆಲಸಗಳು ಮಾಡ್ಕೊಳಕ್ಕೆ ಈಸಿ ಆಗುತ್ತೆ.
ಏನ ಬಿಚ್ಕಿಚ್ಚೋದೆಲ್ಲ ಸೀನಿಲ್ಲ, ಬಿಚ್ಚೋದೆಲ್ಲ ಇಲ್ಲ ನಿನಗೆ.
ಒಂದೇ ತ ಕುತ್ಕೊ ಆಟ ಆಡ್ತಾನೆ. ಇಲ್ಲ ಅಂದರೆ ಇಡೀ ಮನೇನ ಅಲ್ಲೋಲ ಕಲ್ಲೋಲ ಮಾಡಾಕ್ಬಿಡ್ತಾನೆ ಅವನು.
ಏನ ಬಿಚ್ಚಂಗಿಲ್ಲ, ಇದನ್ನ ಬಿಚ್ಚಂಗಿಲ್ಲ,
ತುಂಬ ತೀಟ್ಲೆ, ಸಿಕ್ಕಾಪಟ್ಟೆ ತೀಟ್ಲೆ. ಅಯ್ಯೋ ನನಗೆ ಬೈತಾನೆ, ನಾನು ಇಷ್ಟೋ ಎಷ್ಟು ದಿನ ಆಯಿತು ಎಲ್ಲಿ ಹೋಗಿದ್ದೆ, ಇನ್ನೂ ಬಂದಿಲ್ವಲ್ಲ ನೀನು ಅಂದ್ಬಿಟ್ಟು ಫೋನ್ ಮಾಡಿ ಹೆಂಗೆ ಮಾತಾಡ್ತಾನೆ.
ಬಿಚ್ಚಕ್ಕೆಲ್ಲ ಬರಲ್ಲ, ಬಿಚ್ಚಲ್ಲ ನಾವು.
ಅಲ್ಲೋದಾಗ ಸುಮ್ಮನಿರ್ತಾನೆ. ಅಯ್ಯೋ ಫೋನಲ್ಲಂತೂ ಸಿಕ್ಕಾಪಟ್ಟೆ ನನಗೇನೆ ಆವಾಜ್ ಹಾಕ್ತಾನೆ.
ಶಿಶ್ವಾರಕ್ಕೆ ಹೋಗ್ತೀಯಾ ನೀನು?
ಸೊ ಮಕ್ಕಳಂದರೆ ಹಂಗಿರಬೇಕು, ಬಟ್ ತೀಟ್ಲೆ ಮಾಡಬೇಕು ತುಂಬ.
ಶಿಶ್ವಾರಕ್ಕೆ ಸೇರ್ಸಲ್ಲ ಅವರು,
ಯಾಕಂದರೆ ಮಕ್ಕಳನ್ನ ಮೇಂಟೈನ್ ಮಾಡೋಕ್ಕಾಗಲ್ಲ.
ಸೇರ್ಸಲ್ಲ ಶಿಶ್ವಾರಕ್ಕೆ, ಸೇರ್ಸಲ್ಲ ಅವರು.
ಅಲ್ಲಿ ಇವಾಗ ಪಾಪ ಅವಳು ಇವಾಗ ಮದುವೆ ಆಗಿ ಬಂದಿರೋಳು, ಅವಳಿಗೆ ತೊಂದರೆ ಕೊಡಬಾರ್ದಲ್ವಾ.
ಶಿಶ್ವಾರ ಸೇರಿಸ್ತಾರ ಕೇಳಲ? ಶಿಶ್ವಾರ ಸೇರ್ಸಲ್ಲ ಅಂತ ಬಿಡು. ಚೆನ್ನಾಗಿ ಮಿಸ್ಬೇಕು ಈ ಥರ.
ಹ್ಞೂ
ಹ್ಞೂ ಮಿಸ್ಬೇಕು, ಮಿಸ್ಸಿದ್ರೆ ಚೆನ್ನಾಗಿ ಬರುತ್ತೆ ಅಂತ.
ಹ್ಞೂ ಹ್ಞೂ.
ಜೀವಕ್ಕಿಂತ ಬೆಳ್ಳಿಗೇನು.
ನೋಡಿ ಎಷ್ಟು ಚೆನ್ನಾಗಿ ಬಡ್ದ್ಬಿಟ್ರು ರಾಗಿ ರೊಟ್ಟಿ. ಬರೀ ರಾಗಿ ರೊಟ್ಟಿನೇ ಕಲ್ ಹಾಕಿ ಕಲ್ಸದಾ?
ಏನೂ ಹಾಕಿಲ್ಲ, ಬರೀ ರಾಗಿ.
ಬರೀ ರಾಗಿ ಹಸಿಟ್ಟು.
ನಿಜ ಮನೇಲಿ ರಾಗಿ ರೊಟ್ಟಿ ಮಾಡಿ ತಿನ್ನೋದಿದೆಯಲ್ಲ, ತುಂಬ ಹೆಲ್ತಿಗೆ ಒಳ್ಳೆಯದು. ಈ ನಾವು ಹೋಟ್ಲಲ್ಲಿ ಇದರಲ್ಲೆಲ್ಲ ಮಾಡಿದಾಗ ಅವ್ರೇನು ಮಾಡ್ತಾರೆ, ಕೆಲವೊಂದು ಟೈಮು ಮೈದಾ ಮಿಕ್ಸ್ ಮಾಡ್ತಾರೆ, ಕೆಲವೊಂದು ಟೈಮ್ ಗೋಧಿ ಮೈದಾ ಎರಡೂ ಮಿಕ್ಸ್ ಮಾಡೋದ್ರಿಂದ ಅದು ಅಷ್ಟು ಹೆಲ್ತಿ ಅಲ್ಲ.
ಇವ್ರೂರು ರಾಗಿ ಮುದ್ದಳ್ಳಿ ಪಕ್ಕ ವರನಹಳ್ಳಿ. ರಾಗಿ ಅಲ್ಲಿ ಫೇಮಸ್ ಬೆಳೆಯೋದಕ್ಕೆ, ಅದಕ್ಕೆ ರಾಗಿ ಮುದ್ದೆನೆ ರಾಗಿ ರೊಟ್ಟಿ ಚೆನ್ನಾಗಿ ಮಾಡ್ತಾರೆ.
ಸೊ ಮನೇಲೇ ಈ ಥರ ಬರೀ ರಾಗಿಲೇ ಮಿಕ್ಸ್ ಮಾಡಿ ರಾಗಿ ರೊಟ್ಟಿ ಮಾಡೋದಿದೆಯಲ್ಲ, ಅದು ಕೈಯಲ್ಲಿ ಬಡ್ದು ಮಾಡ್ತಾರೆ. ಸೊ
ಹಾಯ್ ಹಾಯ್ ಮಾಡಿ ಎಲ್ರಿಗೂ. ಮಾಡಲ್ವಾ? ಹಾಂ,
ಹಾಕ್ಸ್ಕೊಂಡು ನಾವೇ ಒಂದು ಸೀರೆ ತೊಗೊಂಡ್ಬಿಡ್ತೀವಿ.
ಒಂದು ಹೊಡೆದಿದ್ರೆ ಸಾಕು ಚಿನ್ನಿ, ಹೊಡಿತೀನಿ ನಿನಗೆ. ನೂರ ತೊಂಬತ್ತು ರೂಪಾಯಿ ಒಂದು ಮರಕ್ಕೆ, ತೊಂಬತ್ತು ರೂಪಾಯಿ ಹಂಗೆ. ನೂರ ತೊಂಬತ್ತು ರೂಪಾಯಿ ತಗೊಂಡ.
ಅಂತೂ ಇಂತೂ ರಾಗಿ ರೊಟ್ಟಿ ರೆಡಿ ಆಗೋಯ್ತು. ಸೊ ಇದಕ್ಕೆ ನಮ್ಮ ಮನೇಲಿ ಹುಚ್ಚೆಳ್ಳನ್ನೆಲ್ಲ ಹಾಕಿ ನಾವು ಒಣಮೆಣ್ಸಿನ್ಕಾಯಿ ಚಟ್ನಿ ಥರ ಮಾಡಿದ್ದಾರೆ, ಮತ್ತು ಇರ್ಲಿಕಾಯ್ದು ಉಪ್ಪಿನಕಾಯಿ, ಮತ್ತು ಇದಕ್ಕೆ ಒಂದು ಸಾಂಬಾರು.
ರಾಗಿ ರೊಟ್ಟಿ, ಹುಚ್ಚಾಳು ಚಟ್ನಿ, ಹೆಸರು ಖಾರದ್ದು ಹುಚ್ಚಳು ಚಟ್ನಿ ಮತ್ತು ಸಾಂಬಾರು, ಉಪ್ಪಿನಕಾಯಿ ಕಾಂಬಿನೇಷನ್.
ಸೊ ರಾಗಿ ರೊಟ್ಟಿ ಹುಚ್ಚೆಳ್ಳು ಚಟ್ನಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ, <laughs> ಬರೀ ತೀಟ್ಲೆ.
ಏ ಬಿಡು, ಕೊಡ್ತೀನಿ ಬಿಡು, ಕೊಡ್ತೀನಿ.
ಏ ಬಿಡೋ ಬಿಡೋ, ಎಷ್ಟು ತೀಟ್ಲೆ ಅಂತ ಹೇಳಿದ್ರೆ ಅದನ್ನು ತೋರ್ಸೋಕ್ಕೆ ಬಿಡ್ತಾಯಿಲ್ಲ ನೋಡಿ.
ಹೊಡ್
ನಾನು ತಿನ್ನಿಸು, ನನಗೆ ತಿನ್ನಿಸು ಅಂತ ಕುತ್ಕೊಂಬಿಟ್ಟವನೆ ಈಗ. ನಾನು ಅವ್ನಿಗೆ ತಿನ್ನಿಸ್ಬೇಕೀಗ, ತಿನ್ಸೋ ಗಂಟ ಬಿಡಲ್ಲ. ಅಪರೂಪಕ್ಕೆ ಬಂದಿರ್ತೀನಲ್ಲ, ಒಂದು ಹತ್ತು ನಿಮಿಷ ನನಗೆ ಇರೋಕ್ಕೂ ಬಿಡಲ್ಲ. ಸೊ ಎಲ್ಲಿ ಕುತ್ಕೊಳ್ಳೆ ಅಲ್ಲಿ ಬರ್ಬೇಕು ಅವನು. ಅವ್ನು ಖಾರ ಆಗಲ್ಲ, ಖಾರ ತಿನ್ನಿಸ್ಬಿಟ್ರೆ ಬಂಬಡ ಹೊಡ್ಕೊಬಿಡ್ತಾನೆ.
ಪೂರಿ ಥರ ಐತೆ.
ಬರೀ ರೊಟ್ಟಿ ಕೊಡ್ತೀನಿ ಅವನಿಗೆ, ರೊಟ್ಟಿ ಹಿಡ್ಕೊಂಡು ಅದನ್ನೇ ತಿಂತಾನೆ. ಇಲ್ಲ, ಚೆನ್ನಾಗಿ ಅದ್ರದ್ದೆಲ್ಲ ರಾಗಿ ರೊಟ್ಟಿ ನಮ್ಮ ಮನೇಲೆಲ್ಲರಿಗೂ ರೂಢಿ ಮಾಡಿರ್ತಾರೆ. ನೋಡಿ ಎಷ್ಟು ಮುದುವಾಗಿದೆ, ಮತ್ತು ಒಳಗಡೆ ಎಲ್ಲ ಹಿಂಗೆ ತೆಗೆದ್ರೆ ಒಳ್ಳೆ ನಾವು ಚಪಾತಿಗೆ ಹೆಂಗೆ ಇದಾಗಿ ಬರುತ್ತೆ, ಸೊ ಆ ಥರ ಬರ್ತಾಯಿದೆ. ಎಷ್ಟು ಚೆನ್ನಾಗಿದೆ ನೋಡಿ. ಸೊ ಏಕೆಂತ ಹೇಳಿದ್ರೆ ಮನೇಲಿ ಮಾಡಿ ಈ ಥರ ತಿನ್ನೋದು ಎಷ್ಟು ಒಳ್ಳೆಯದು ಅಲ್ವಾ. ರಾಗಿ ರೊಟ್ಟಿ ನನಗಂತೂ ಫೇವ್ರೆಟ್, ತುಂಬ ಹೆಲ್ತಿ ಹೆಲ್ತಿ. ಯಾಕಂದರೆ ರಾಗಿದ್ರಲ್ಲಿ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದೆ ರಾಗಿ ರೊಟ್ಟಿ ಹೆಲ್ತಿ ತುಂಬ ಅಂತ.
ಇದು ಇದು
ಸೊ ಅದ್ರ ಜೊತೆಗೆ ಬಂದ್ಬಿಟ್ಟು ರಾಗಿಯಲ್ಲಿ ನಿಮಗೆ ಗೋಧಿಗಿಂತನೂ ಡಯಟ್ ಫುಡ್ಡು ಅದು. ಯಾಕೆ ಅಂತೇಳಿದ್ರೆ ಗೋಧಿಯಲ್ಲೂ ನಿಮಗೆ ಒಂದು ಕೊಬ್ಬಿನಂಶ ಇರುತ್ತೆ, ಆದರೆ ರಾಗಿಯಲ್ಲಿ ಕೊಬ್ಬಿನಂಶ ತುಂಬ ಕಡಿಮೆ ಇರುತ್ತೆ. ಸೊ ಮತ್ತು ಇದ್ರ ಜೊತೆಗೆ ಬಂದ್ಬಿಟ್ಟು ನಿಮಗೆ ಏನಪ್ಪ ಅಂತೇಳಿದ್ರೆ ಇದು ಡೈಜೆಷನ್ಸು ನಿಧಾನಕ್ಕೆ ಆಗೋದ್ರಿಂದ ನಿಮಗೆ ಹಸಿವು ಆಗದಂಗೆ ಮತ್ತು ಡಯಟ್ಗೆ ತುಂಬ ಒಳ್ಳೆಯದು. ರಾಗಿ ಅಂಬ್ಲಿ ಆಗಿರಲಿ, ರಾಗಿ ರೊಟ್ಟಿಗಳಾಗಿರಲಿ ತುಂಬ ಒಳ್ಳೆಯದು ಹೆಲ್ತ್ಗೆ. ಸೊ ನಾನು ರಾಗಿ ರೊಟ್ಟಿ ಎಲ್ಲ ತಿಂದು ಖಾಲಿ ಮಾಡ್ತೀನಿ. ರಾಗಿ ರೊಟ್ಟಿ ನಮ್ಮಮ್ಮ ಅಂತೂ ತುಂಬ ಚೆನ್ನಾಗಿ ಮಾಡಿದ್ರು, ಯಾಕಂದ್ರೆ ತುಂಬ ಟೇಸ್ಟಿಯಾಗಿತ್ತು. ನೀವು ಬನ್ನಿ ತಿನ್ನಿ. ನನ್ನ ಮಗನಿಗಂತೂ ರಾಗಿ ರೊಟ್ಟಿ ನಾನು ಒಳ್ಳೆ Pizza ತಿಂದಂಗೆ ತಿಂತಾನೆ ರಾಗಿ ರೊಟ್ಟಿ.
ತಿನ್ನು. Right.
ನಮ್ಮ ಮನೇಲೆಲ್ಲ ಪಿಜ್ಜಾ ಅದು ಇದು ಪಾನಿಪುರಿ ಗೋಬಿ ಎಲ್ಲ ಸ್ವಲ್ಪ ಕಡಿಮೆ, ಯಾಕಂದರೆ ನಮ್ಮದ್ರಲ್ಲಿ ನಮ್ಮ ಅಣ್ಣ ಬಿಡಲ್ಲ.
A B C D E F G G G H I J K K ಹೇಳು, ಅದು ಬಿಡು, ಹೇಳ್ಬೇಕು.
A B C D E F C H I J ಏನು ಇದು?
K L M N O P Q R S
K A M N O P Q R H
T U V W X Y Z.
C U U W X S ಈಗ ಈಗ ಈಗ
ಗುಂಡ ಗುಡ್ ಗುಂಡ ಗುಡ್ ಗುಂಡ ಬಿದ್ದೋಯ್ತೆ ಕಣೋ ರೀ, ಅವ್ರು ಮುಂದಕ್ಕೆ. ಗುಂಡ ಗುಂಡ ಅಂದ್ರೆ ಗುಂಡ.
H ಹಿಂಗೆ ಕಣ್ಣಿದೆ.
ವಾ, ಐಫೈ ಹೊಡಿಯೋದಾ? ಹೊಡಿ ಮಮ್ಮಿ, ಐಫೈ ಹೊಡಿ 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 ಹೊಡಿ, ಐಫೈ ಹೊಡಿ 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 ಹೊಡಿ, ಐಫೈ ಹೊಡಿ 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 ಹೊಡಿ, ಐಫೈ. ಮೆತ್ಕೊಡಿಬೇಕು, ಪಟಾರ ಹೊಡಿತಾರ, ಮೆತ್ಕೊಡಿ. ಐಫೈ ಐಫೈ
Okay. Okay.
ಐಫೈ ಹೊಡಿ, ಐಫೈ ಐಫೈ.
Okay. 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 Okay.
ನಿಧಾನ ಬಿಡು, ನಿಧಾನ ಕಲಿ.
ನಟ್ಟು ಕಾಣಂದ ಏನು ಮತ್ತೆ ಏನು ಹೊತ್ತು
ಜೂಮ್ ಜೂಮ್ ಮಾಡ್ತಾವೆ. ಇಲ್ಲ ಹಾಕೋತಾನ. ಅದು ಯಾರೋ ಫೋನ್ ಮಾಡಿದ್ರಲ್ಲ, ಇಲ್ಲೇ ಕಾಪ್ ಮಾಡ್ಬಿಟ್ಟೆ.
ನೀನಪ್ಪ ಇದು.
ನಮ್ಮ ಮನೇಲಂತೂ ತುಂಬ ಜಗಳ ಆಡ್ಕೊಂಡೇ ಬಂದೆ. ಸೊ ಅವನಿಗೆ ಮೊಬೈಲ್ನ ಕೊಟ್ಟು ರೂಢಿ ಮಾಡಿಬಿಟ್ಟಿದ್ದಾರೆ. ಸೊ ಮೊಬೈಲ್ ಇಲ್ಲ ಅಂತ ಹೇಳಿದ್ರೆ ಏನೂ ತಿನ್ನಲ್ಲ ಅವನು. ಮೊಬೈಲ್ ಇಲ್ಲ ಅಂತ ಹೇಳಿದ್ರೆ ಏನೂ ತಿನ್ನಲ್ಲ. ಬೆಳಗ್ಗೆ ಶಾವಿಗೆ ಉಪ್ಪಿಟ್ಟು ಮಾಡಿಸ್ಕೊಂಡಿದ್ದ, ತಿನ್ನು ಅಂತ ಹೇಳಿದ್ರೆ ಎಷ್ಟು ಇದು ಮಾಡ್ತಾನೆ. ನೋಡಿ ನಮ್ಮ ಮದುವೆ ಹುಡುಗಿ ಹಾಲು ತಂದು ಕೊಟ್ಲು, ಮಾತ್ರ ಅವಳು ನೋಡ್ಕೊತಾಳೆ ಚೆನ್ನಾಗೆ ಭವಾನಿ. ಹಾಲು ತಂದು ಕೊಟ್ಲು, ಅವ್ನು ಕುಡಿಸಿ ಎಲ್ಲ ಅವನ್ನೇ ನೋಡ್ಕೊಳ್ಳೋದು ಅವಳದೇ ಜವಾಬ್ದಾರಿ ಈಗ.
ಯಾಕೆ ಬಂದೆ ಇಲ್ಲಿ ಸಾನು? ಇನ್ನೊಂದು ತಗೋ.
ಸಾನು ಚಾಕ್ಲೇಟ್ ತೊಗೊಡ್ತೀನಿ ಬಾ ಮಗಳೇ. ನಿಂಗೆ ಚಾಕ್ಲೇಟ್ ಬೇಕಾ ಬೇಡವಾ? ಬಾ, ನಿಂಗೆ ಚಾಕ್ಲೇಟ್ ತೊಗೊಡ್ತೀನಿ.
ನೋಡ್ದಾ?
ಅವನಿಗಿಲ್ಲ, ಅವ್ನು ತಗೊಳಲ್ಲ ಅವನಿಗೆ, ಅವ್ನು ತೀಟ್ಲೆ.
ಅವನಿಗಿಲ್ಲ, ತೀಟೆ ಮಾಡ್ತಾನೆ, ಅವನಿಗಿಲ್ಲ, ತಗೋಬಾ.
ಎಷ್ಟೊಂದು ತೀಟ್ಲೆ ಮಾಡ್ತಾಯಿದ್ದೀನಿ ನೋಡಿ. ಈ ವಿಡಿಯೋದು ಮುಂದುವರೆದ ಭಾಗದಲ್ಲಿ ನಾವು ರವೆ ಉಂಡೆನ ಮಾಡಿರೋದು, ಮತ್ತು ರವೆ ಉಂಡೆಯಲ್ಲಿ <laughs> ನಾನು ಮತ್ತು ಭವಾನಿ ಸೇರ್ಕೊಂಡು ರವೆ ಉಂಡೆ ಮಾಡಿದ್ದೀವಿ. ಸೊ ಇದ್ರ ಬಗ್ಗೆ ಹಂಚ್ಕೊತೀನಿ, ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ. Bye bye, thank you so much.